ನಮಸ್ತೆ, ನಾನಿವತ್ತು ಕಡಲೆ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕಡಲೆ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿಗೆ ನಾನು ಉಪ್ಪು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ, ಜೀರಿಗೆ, ಅರಿಶಿನ ಪೌಡರ್. ಈಗ ಎಣ್ಣೆ ಹಾಕ್ಕೊಂಡ್ಬಿಡೋಣ. ತುಂಬ ಸಿಂಪಲ್ ಆಗಿರೋ ರೆಸಿಪಿ ಇದು, ಜಾಸ್ತಿ ಏನು ಮಸಾಲೆ ಇಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಈಗ ಎಣ್ಣೆ ಕಾದಿದೆ, ಜೀರಿಗೆ ಹಾಕ್ಕೊಂಡ್ಬಿಡ್ತೀನಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿನ ನೀವು ಇದು ಸ್ವಲ್ಪ ದಪ್ಪಗೆನೆ ನೀವು ಕುಟ್ಕೊಂಡ್ಬಿಡಬೇಕು, ತುಂಬ ನುಣ್ಣಗೆ ರುಬ್ಕೋಬೇಡಿ, ಅದು ಚೆನ್ನಾಗಿ ಅನ್ಸಲ್ಲ. ಇದು ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು, ತುಂಬ ಕೆಂಪಗೆ ಎಲ್ಲ ಫ್ರೈ ಮಾಡ್ಕೋಬೇಡಿ. ಈಗ ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಾಡಿದ್ದೀನಿ. ನಿಮ್ಗೆ ಖಾರ ಜಾಸ್ತಿ ಬೇಡ ಅಂದರೆ ನೀವು ಕಟ್ ಮಾಡಿ ಹಾಕೊಳ್ಳಿ. ಇದು ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ, ಖಾರ ಮಾಡ್ಕೊಂಡು ನೋಡಿ ಚೆನ್ನಾಗಿ ಅನಿಸುತ್ತೆ. ನೋಡಿ, ಅರಿಶಿನ ಪೌಡರ್. ನಾವು ಉಪ್ಪು ಇದ್ರಲ್ಲಿ ಹಾಕ್ತಾ ಇಲ್ಲ, ಆಲ್ರೆಡಿ ನಾನು ಹಸಿಮೆಣಸಿನ್ಕಾಯಲ್ಲಿ ಹಾಕ್ಬಿಟ್ಟಿದ್ದೀನಿ. ಯಾಕಂದರೆ ಇದರಲ್ಲಿ ಮತ್ತೆ ಕುಡ್ಕೊಳ್ಳಲ್ಲ, ಅದು ಒಂದೇ ಸೈಡ್ ಕೂಡುತ್ತಂತ. ಈಗ ಪಲ್ಯ ಪಲ್ಯನ ಹಾಕ್ತಾ ಇದ್ದೀನಿ. ಎಲ್ಲ ಕಡೆ ಸ್ವಲ್ಪನೇ ಆಗುತ್ತೆ ಇದು. ಸಣ್ಣ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಇದೆ, ಹಾಕೋತೀನಿ ನಾನು. ಚೆಲ್ಲುತ್ತೆ ಕೆಳಗಂತ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೆ. ನಿಧಾನಕ್ಕೆ ಎಲ್ಲ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಎಣ್ಣೆ ಕಡಿಮೆ ಅನಿಸಿದ್ರೆ ಮೇಲೆ ಹಾಕೋಬೋದು ಸೈಡಕ್ಕೆ. ಇದು ಎಣ್ಣೆ ಈಗ ಹಿಂಗೆ ಕಡಿಮೆ ಅನಿಸುತ್ತೆ, ಆದರೆ ಎಲ್ಲ ಕರಗಿದ ಮೇಲೆ ನಿಮಗೆ ಮತ್ತೆ ಜಾಸ್ತಿ ಜಾಸ್ತಿ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊದಲೆಲ್ಲ ನೀಟಾಗಿ ಬೇಯಿಸ್ಕೊಂಡ್ಬಿಡಿ. ನೋಡಿ, ಇಷ್ಟೊಂದು ಹಾಕಿದ್ದೆ ನಾನು, ಎಲ್ಲ ಕರಗಬೇಕು, ಇನ್ನೂ ಕರಗುತ್ತೆ ಇದು. ಉಪ್ಪೆಲ್ಲ ಜಾಸ್ತಿ ಹಿಡಿಯಲ್ಲ ಇದು, ನೀವು ನೋಡಿಕೊಂಡೇ ಹಾಕೊಳ್ಳಿ. ಇದಕ್ಕೆ ನೀವು ಬೆಳ್ಳುಳ್ಳಿನ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿ ಅನಿಸುತ್ತೆ. ಆದರೆ ತುಂಬ ನುಣ್ಣಗೆ ಮಾಡ್ಕೋಬೇಡಿ ಬೆಳ್ಳುಳ್ಳಿನ. ಈ ಥರ ಹೀಗೆ ನೀವು ಸ್ವಲ್ಪ ದಪ್ಪ ದಪ್ಪಗೆನೆ ಕುಟ್ಕೊಂಡ್ಬಿಟ್ರೆ, ಇಲ್ಲ ಕಟ್ ಮಾಡ್ಕೋತಿದ್ರೆ ಕಟ್ ಮಾಡ್ಕೊಳ್ಳಿ. ಇದು ಪೂರ ನೀರೆಲ್ಲ ಹೋಗಬೇಕು, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ಡ್ರೈ ಆಗುತ್ತೆ ಇದು ಸಬ್ಜಿ.
ನೋಡಿ, ಈಗ ಇದು ರೆಡಿಯಾಗಿದೆ. ಇದರ ಜೊತೆ ನೀವು ಕೆಂಪು ಚಟ್ನಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ, ಕೆಂಪು ಚಟ್ನಿ, ಬೆಣ್ಣೆ ಜೊತೆ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಇದು ರೆಡಿಯಾಗಿದೆ.
ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಈಗ ಸ್ಟೋವ್ ಬಂದ್ ಮಾಡ್ಕೋತೀನಿ. ನೋಡಿ, ಈಗ ಕಡಲೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ.